Welcome to my channel. ಇವತ್ತಿನ ವಿಡಿಯೋದಲ್ಲಿ ಒಂದು sweet ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಇದು, ತುಂಬ ಈಸಿ ಕೂಡ ರೆಸಿಪಿ ಮಾಡುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದು ರಕ್ಷಾ ಬಂಧನ ಹಬ್ಬದ ವಿಶೇಷ ನಾನು ಸ್ವೀಟ್ ಮಾಡ್ತಾ ಇದ್ದೀನಿ. ತುಂಬ ಕಡಿಮೆ ಸಮಯ ಬೇಕಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಬನ್ನಿ sweet ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇದಕ್ಕೆ ಬೇಕಾಗಿರೋದು ಹುರ್ಗಡ್ಲೆ ಮತ್ತು ಸಕ್ಕರೆ, ತುಪ್ಪ ಕೂಡ ತಂದಿದ್ದೀನಿ. ಇದು ಮೂರೇ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ನೋಡಿ ಒಂದು ಸ್ವೀಟ್ ರೆಸಿಪಿಗೆ. ಹುರ್ಗಡ್ಲೆ ಇದು ಕಸ ಕಡ್ಡಿ ಎಲ್ಲ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹುರ್ಗಡ್ಲೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎರಡು ಕಪ್ ಆಗಿದೆ. ನಾನು ಅಂಗಡಿಯಿಂದ ತಂದಿದ್ದು ಅರ್ಧ ಕೆ ಜಿ ಹುರ್ಗಡ್ಲೆ ತಂದಿದ್ದು. ಮಾಡ್ಕೊಳ್ಳಿ, ಲೋಟನೋ ಬೌಲು ಮೆಜರ್ಮೆಂಟ್ ಮಾಡ್ಕೊಳ್ಳಿ. ಇದು ಎರಡು ಹುರ್ಗಡ್ಲೆ, ಒಂದು ಕಪ್ಪು ತುಪ್ಪ, ಒಂದು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಸ್ವಲ್ಪ ಕಲ್ಲುಪ್ಪು. ಎರಡು ಕಪ್ ಹುರ್ಗಡ್ಲೆ ಆಯಿತು, ಒಂದು ಕಪ್ಪು ತುಪ್ಪ, ಒಂದು ಕಪ್ಪು ಸಕ್ಕರೆ. ಸಕ್ಕರೆ ಮತ್ತು ಹುರ್ಗಡ್ಲೆನ ಸಣ್ಣ ಪೌಡ್ರ್ ಮಾಡ್ಕೋಬೇಕಾಗುತ್ತೆ ಮಿಕ್ಸಿಲಿ. ಮಿಕ್ಸಿ ಜಾರ್ ಕೂಡ ತೊಗೊಂಡಿದ್ದೀನಿ. ಈಗ ಪೌಡ್ರ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡಬೇಕಂತ ತೋರಿಸ್ತೀನಿ. ತುಪ್ಪ ಪಕ್ಕಕ್ಕೆ ಎತ್ತಿಟ್ಬಿಡೋಣ. ಸಕ್ಕರೆ ಮತ್ತು ಹುರ್ಗಡ್ಲೆ ಎರಡನ್ನೂ ಮಿಕ್ಸ್ ಮಾಡಿ, ಒಂಚೂರು ಕಲ್ಲುಪ್ಪು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಎರಡು ಬ್ಯಾಚ್ ಹಾಕ್ಕೊತೀನಿ. ಒಂದು ಬ್ಯಾಚಲ್ಲಿದೆ, ಒಂದು ಬ್ಯಾಚ್ ಮಿಕ್ಸಿ ಜಾರಲ್ಲಿದೆ. ರುಬ್ಕೊಂಡಿದ್ದಾಯಿತು ಎರಡು ಬ್ಯಾಚ್ ಕೂಡ. ನೆಕ್ಸ್ಟ್ ಏನು ಮಾಡಬೇಕಂತಂದರೆ ಒಂದು ಬಾಣಲೆ ಇಟ್ಟಿದ್ದೀನಿ ಗ್ಯಾಸ್ ಸ್ಟವ್ ಮೇಲೆ. ಈಗ ತುಪ್ಪನ ಕರಗಿಸ್ಕೋಬೇಕು. ತುಪ್ಪ ಹಾಕ್ಕೊಳ್ತೀನಿ ಈಗ. ಸ್ವೀಟ್ ಬೇಕಂದರೆ ನೀವು ಒಂದು ಒಂದೂವರೆ ಹಾಕೋಬೋದು ಸಕ್ಕರೆ. ಈಗ ತುಪ್ಪ ಚೆನ್ನಾಗಿ ಕರಗಬೇಕಷ್ಟೇ. ನೋಡಿ, ತುಪ್ಪ ಚೆನ್ನಾಗಿ ಕರಗಿದೆ. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಡೋಣ. ಇದಕ್ಕೆ ರುಬ್ಬಿಟ್ಕೊಂಡಿದ್ದೀವಲ್ವ, ಇದನ್ನು ಎಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಸ್ಟವ್ ಆಫ್ ಇದೆ.
ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಅದನ್ನೆಲ್ಲ ನಾನು ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ. ತುಂಬ ಸಿಂಪಲ್ ರೆಸಿಪಿ ನೋಡಿದ್ರಲ್ವ, ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಹಾಲ್ ಕೋವಾ ಯಾರೆಲ್ಲ ಇಷ್ಟಪಡ್ತೀರೋ ಅವ್ರಿಗೆಲ್ಲ ಇದು ಒಂದು ರೆಸಿಪಿ, ಬೇಗನೆ ಮಾಡ್ಬೋದು. ಚೆನ್ನಾಗಿ ಕೈಯಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು. ಜಸ್ಟ್ ತುಪ್ಪ ಮಾತ್ರ ಬಿಸಿ ಮಾಡಿರ್ತೀವಲ್ವ, ಕೈಯೇನು ಸುಡಲ್ಲ. ಉಂಡೆ ಕೂಡ ಕಟ್ಕೋಬೋದು, ಇಲ್ಲ ನಾವು ಪೇಡ ಥರ ಕಟ್ ಮಾಡ್ತೀವಿ ಅಂದರೂ ಕೂಡ ಕಟ್ ಮಾಡ್ಕೋಬೋದು. ಇಷ್ಟು ಕ್ವಾಂಟಿಟಿನ ತೊಗೋಬೇಕಾಗತ್ತೆ. ನಾನು ಈ ತಟ್ಟೆಗೆ ಹಾಕಿಬಿಟ್ಟು ಬಾಕ್ಸ್ ಥರ ಕಟ್ ಮಾಡ್ತೀನಿ. ತಟ್ಟೆ ಇಟ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ತಟ್ಟೆಯಲ್ಲಿ ಹಾಕಿದ್ದೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಇಷ್ಟೇ ಸಿಂಪಲ್, ತುಪ್ಪ, ಸಕ್ಕರೆ, ಹುರ್ಗಡ್ಲೆ, ಇಷ್ಟೇ. ಹಾಲ್ಕೋವ ಅಂದರೆ ಯಾರಿಗೂ ಇಷ್ಟ ಇಲ್ಲಲ್ವ? ನೈಂಟಿ ಕಿಡ್ಸ್ಗೆಲ್ಲ ತುಂಬ ಇಷ್ಟ ಆಗುತ್ತೆ ಹಾಲ್ಕೋವ. ಮಾಡೋದು ಹೇಗೆ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಹೋದ ವಾರದಲ್ಲಿ ರಕ್ಷಾಬಂಧನಕ್ಕೆ ಈ ಥರ ಸ್ವೀಟ್ ಮಾಡಬೇಕು, ಮನೇಲೇ ಮಾಡಬೇಕು ಅಂತ ನಾನು ಸ್ವಲ್ಪ ಕ್ವಾಂಟಿಟಿಲಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಸೇಮ್ ಮೆಸರ್ಮೆಂಟ್, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಿದ್ದೀನಿ. ಮನೇಲೇ ಮಾಡಿರುವಂಥ ರಕ್ಷಾ ಬಂಧನ ಹಬ್ಬಕ್ಕೆ ಮನೇಲೇ ಮಾಡಿರುವಂಥ ಸ್ವೀಟ್. ಯಾರಿಗೆಲ್ಲ ಹಾಲ್ಕೋವ ಇಷ್ಟ ನೀವು ಕೂಡ ಮಾಡಿಕೊಂಡು ತಿನ್ನಿ ಮನೇಲೇ, ಹೆಲ್ದಿಯಾಗಿರುವಂಥದ್ದು. ಈ ಒಂದು ರೆಸಿಪಿ ಕುಕಿಂಗ್ ಚಾನಲಲ್ಲಿ ಕೂಡ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈ ರೀತಿ ತಟ್ಟೆಯಲ್ಲಿ ಹಾಕಿ ನೋಡಿ, ಈ ರೀತಿ ಮಾಡ್ಕೋಬೇಕು. ನೆಕ್ಸ್ಟ್ ಇದಾದಮೇಲೆ ನಿಮ್ಗೆ ಯಾವ ಒಂದು ಸೇಪ್ ಬೇಕೋ ಆ ಸೇಪಲ್ಲಿ ಕಟ್ ಮಾಡ್ಕೊಳ್ಳುವಂಥದ್ದು ಅಷ್ಟೇ. ತುಪ್ಪ ಗಟ್ಟಿ ಆಗ್ತಿದ್ದಂಗೆ ಪೇಡ ಕೂಡ ಗಟ್ಟಿ ಆಗ್ತಾ ಹೋಗುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ನಿಮ್ಗೆ ಯಾವ ಸೇಪ್ ಬೇಕೋ ಆ ಸೇಪಲ್ಲಿ ನೋಡಿಕೊಂಡು ಕಟ್ ಮಾಡಿ. ತುಪ್ಪ ಗಟ್ಟಿ ಆಗ್ತಿದ್ದಂಗೆ ಪೇಡ ಗಟ್ಟಿ ಆಗ್ತಾ ಹೋಗುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಟ್ರೈ ಮಾಡಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ತುಂಬ ಸಿಂಪಲ್ ರೆಸಿಪಿ, ನನಗೂ ತುಂಬ ಇಷ್ಟ, ನಮ್ಮ ತಂಗಿಗೂ ತುಂಬ ಇಷ್ಟ ಇದು ಹಾಲ್ಕೋವ ಅಂದರೆ. ಬಟ್ ಮಾಡೋದು ಹೇಗೆ ಅಂತ ನಂಗೆ ಗೊತ್ತಿರಲಿಲ್ಲ. ಈಗ ಕಲ್ತ್ಕೊಂಡು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಗೊತ್ತಾದ ಮೇಲೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಯೂಟ್ಯೂಬ್ ಚಾನಲ್ ಇರೋದ್ರಿಂದ. ನೆಕ್ಸ್ಟು ನಾನು ಡೈಮಂಡ್ ಶೇಪ್ ಕಟ್ ಮಾಡ್ತೀನಿ. ತುಂಬ ಈಸಿಯಾಗಿ ಕೂಡ ಕಟ್ ಮಾಡ್ಬೋದು. ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಗಟ್ಟಿಯಾಗಲಿ, ಗಟ್ಟಿಯಾದ ನಂತರ ಪೀಸ್ಗಳು ಚೆನ್ನಾಗಿ ಬರುತ್ತೆ, ಆಮೇಲೆ ತೋರಿಸ್ತೀನಿ. ಈಗ ನಾನು ಟೈಲರಿಂಗ್ ಶಾಪ್ಗೆ ಹೋಗಿ ಸಾಯಂಕಾಲ ಬಂದು ತೋರಿಸ್ತೀನಿ.
ಹಾಲ್ ಕೋವ ಕಂಪ್ಲೀಟಾಗಿ ರೆಡಿಯಾಗಿದೆ. ಚಿಕ್ಕ ಚಿಕ್ಕದಾಗಿ ಆದರೂ ಕಟ್ ಮಾಡ್ಕೋಬೋದು ಅಥವಾ ಉಂಡೆಗಳನ್ನು ಕಟ್ಬೋದು. ಈ ಥರ ಡೈಮಂಡ್ ಶೇಪಲ್ಲಿ ಕೂಡ ಕಟ್ ಮಾಡ್ಬೋದು. ನಾನು ಡೈಮಂಡ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಫೈನಲಿ ಈ ಥರ ರೆಡಿಯಾಗಿದೆ. ನಿಮಗೆ ಈ ಥರ ಬಾಕ್ಸ್ ಪೀಸ್ಗಳು ಇಷ್ಟ ಇಲ್ಲ ಅಂದರೆ ಉಂಡೆಗಳು ಕೂಡ ಮಾಡ್ಕೋಬೋದು. ನಿಮಗೆ ತೋರಿಸೋದಕ್ಕೆ ಅಂತಲೇ ನಾನು ಉಂಡೆಗಳು ಕೂಡ ಮಾಡಿದ್ದೀನಿ. ಸ್ವಲ್ಪ ಬಾಕ್ಸ್ ಥರ ಕಟ್ ಮಾಡಿದ್ದೀನಿ. ಉಂಡೆಗಳು ಬೇಕಂದರೆ ಉಂಡೆಗಳು ಮಾಡ್ಕೊಳ್ಳಿ. ಆ ಥರ ತುಪ್ಪದ ಪೇಡ ಅಥವಾ ಹಾಲ್ಕೋವಾ ಅಂತ ಹೇಳ್ತಾರೆ, ಆ ಥರ ಬೇಕಂದರೆ ಆ ಥರ ಕೂಡ ಕಟ್ ಮಾಡ್ಬೋದು. ಒಂದು ಎಂಟು ಬೇಸನ್ ಲಡ್ಡು ಕೂಡ ಮಾಡಿದ್ದೆ ನಿಮಗೆ ತೋರಿಸೋದಕ್ಕೆ. ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು.
ನೋಡ್ಕೊಂಬಂದ್ರಿ ಅಲ್ವಾ ಹಾಲ್ಕೋವಾ ರೆಸಿಪಿ, ninety kids favourite recipe ಅಂತಲೇ ಹೇಳ್ಬೋದು. ತುಂಬ ಈಸಿ, ತುಂಬ ಸಿಂಪಲ್ ಮಾಡುವಂಥದ್ದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ನೀವು ರೆಸಿಪಿನ ಟ್ರೈ ಮಾಡಿದಾಗ ಹೇಗೆ ಬಂತು ಅನ್ನೋದು ತಿಳಿಸೋದು ಕೂಡ ಮರಿಬೇಡಿ. ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ರೆಸಿಪಿ ಅಂತ. ಈ ಒಂದು ರೆಸಿಪಿನ ನಾನು ಕುಕ್ಕಿಂಗ್ ಚಾನಲಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ. ಕುಕ್ಕಿಂಗ್ ಚಾನಲಲ್ಲಿ ಕೂಡ ಸಾಕಷ್ಟು ರೆಸಿಪಿಗಳಿದೆ, ನೋಡಿ. ನಿಮ್ಗೆ ಇಷ್ಟ ಆಗಿರುವಂಥ ರೆಸಿಪಿಗಳನ್ನು ಮಾಡಿಕೊಳ್ಳಿ. ತುಂಬ ದಿನ ಆಯಿತು ನಾನು ಕುಕ್ಕಿಂಗ್ ಚಾನಲಲ್ಲಿ ವೀಡಿಯೋಸ್ ಹಾಕಿಲ್ಲ, ಒಂದು ವರ್ಷನೇ ಆಯಿತು ಅಂತ ಹೇಳ್ಬೋದು. ಅಮ್ಮ ಕಜ್ಜಾಯ ಮಾಡಿದರು ಲಾಸ್ಟ್ ಟೈಮ್ ನಾನು ಊರಿಗೆ ಹೋದಾಗ, ಅದೇ ಲಾಸ್ಟ್ ವೀಡಿಯೋ. ಅದರ ಮೇಲೆ ನಾನು ಬೇರೆ ವೀಡಿಯೋಸ್ ಹಾಕಿಲ್ಲ. ಈಗ ಹಾಲ್ಕೋವಾದೊಂದು ರೆಸಿಪಿ ವೀಡಿಯೋ ಹಾಕ್ತೀನಿ. ಕುಕ್ಕಿಂಗ್ ಚಾನಲ್ ಕೂಡ ನೋಡಿ. ಈ ಚಾನಲಲ್ಲಿ ಇನ್ನಷ್ಟು ವೀಡಿಯೋ ನೋಡಬೇಕಂದ್ರೆ ಚಾನಲ್ದ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಸಾಕಷ್ಟು ವೀಡಿಯೋಗಳು ಸಿಗುತ್ತೆ. ನಿಮ್ಗೆ ಯಾವ ವೀಡಿಯೋ ಇಷ್ಟ ಆಗುತ್ತೋ ನೋಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.